ಗ್ಯಾರಂಟಿ ಯೋಜನೆಗಳು ರೈತರ ಆತ್ಮಹತ್ಯೆ ಪ್ರಮಾಣವನ್ನೇ ಇಳಿಸಿದೆ. ರಾಜ್ಯದಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಅಂಕಿಅಂಶಗಳಿಗೆ ಒಂದು ಮಾತನ್ನು ಹೇಳ್ತಾ ಇವೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಎಷ್ಟಿತ್ತು, ಇಪ್ಪತ್ತ್ಮೂರರಲ್ಲಿ ಎಷ್ಟು ರೈತರ ಆತ್ಮಹತ್ಯೆಗಳಾಗಿದ್ವು, ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ರೈತರ ಆತ್ಮಹತ್ಯೆಯಲ್ಲಿ ಗಣನೀಯ ಪ್ರಮಾಣದ ದೊಡ್ಡ ಮಟ್ಟದಲ್ಲಿ ಇಳಿಕೆ ಕಂಡು ಬಂದಿದೆ ಇಲ್ಲಿ ಅಂಥೇಳಿ. ಹಾಗಾಗಿ ಸರ್ಕಾರ ಹೇಳ್ತಾ ಇರೋದು, ಗ್ಯಾರಂಟಿ ಯೋಜನೆಗಳು ಮಾಡಿದಾಗ ಅದರಿಂದ ನಾವು ಎಲ್ಲವನ್ನೂ ಕೊಟ್ಟುಬಿಡ್ತಾ ಇದ್ದೀವಿ ಅಂತ ಹೇಳದೇ ಇದ್ದರೂ ಕೂಡ ಈ ಸಹಾಯ ಇದೆಯಲ್ಲ, ರೈತನಿಗೆ ಒಂದಲ್ಲ ಒಂದು ರೀತಿಯಲ್ಲಿ ಅವ್ನು ಬಿತ್ತನೆ ಬೀಜ ತಗೋತಾನೋ ಅಥವಾ ಒಂದೇನಾದರೂ ರಸಗೊಬ್ಬರಕ್ಕೆ ಅದನ್ನು ಬಳಸ್ಕೊಳ್ತಾನೋ ಅಥವಾ ಬೇರೆ ಅವನ ಸಣ್ಣ ಪುಟ್ಟ ಖರ್ಚುಗಳಿಗಿರುತ್ತೋ, ರೈತ ಅದನ್ನು ಯೂಸ್ ಮಾಡ್ಕೊಳ್ತಾ ಇದ್ದಾನೆ. ಆತ್ಮಹತ್ಯೆ ಪ್ರಕರಣಗಳಲ್ಲಿ ಗಣನೀಯ ಪ್ರಮಾಣದ ಇಳಿಮುಖ ಕಂಡು ಬರ್ತಾ ಇದೆ ರಾಜ್ಯದ ಅನ್ನದಾತರ ವಿಚಾರದಲ್ಲಿ. ಒಂದು ಕಡೆ ಆರ್ಥಿಕ ಆರ್ಥಿಕ ನೆರವನ್ನು ಪಡ್ಕೊಂಡು ಹೊಸ ಹೊಸ ಬಿಸ್ನೆಸ್ಸನ್ನು ಕೆಲವರು ಕೂಡ ಶುರು ಮಾಡ್ತಾ ಇದ್ದಾರೆ. ಕೃಷಿ ಸ್ನೇಹಿ ಯೋಜನೆಗಳು, ಕೃಷಿಗೆ ಸಂಬಂಧಪಟ್ಟಂತೆ ಅಲ್ಲೇ ಅಕ್ಕಪಕ್ಕದಲ್ಲಿ ಆ ಬಿಸ್ನೆಸ್ ಮಾಡ್ಬೋದು, ಅದನ್ನು ಮಾಡ್ತಾ ಇದ್ದಾರೆ. ರೈತರ ಜೇಬಿಗೆ ಇದರಿಂದ ಬಲ ಬರ್ತಾ ಇದೆ. ಸಾಲ ವಸೂಲಾತಿಯಲ್ಲಿ ರೈತರಿಂದ ಸಾಲ ವಸೂಲಿ ಮಾಡ್ಬೇಕಾದ್ರೆ ಕಠಿಣಾತಿ ಕಠಿಣ ಕಠಿಣ ಕ್ರಮಗಳನ್ನು ಯಾರೂ ಇಲ್ಲಿ ಕೈಗೊಳ್ತಾ ಇಲ್ಲ. ಆ ಥರ ಯಾವಾಗ ನಿಮಗೆ ಸಾಲ ವಸೂಲಿಗಾರರು ಜೋರಾಗಿ ಪೀಡಿಸ್ಬಿಡ್ತಾರೋ, ಬೇರೆ ದಾರಿ ಇಲ್ಲದೆ ಮಾನ ಮರ್ಯಾದೆ ಗಂಜಿಬಿಟ್ಟು ಅವರು ಸೂಸೈಡ್ ಮಾಡ್ಕೊಂಡ್ಬಿಡ್ತಾ ಇದ್ರು ಅಂತ. ಈ ಕಡೆ ರಸಗೊಬ್ಬರ, ಬಿತ್ತನೆ ಬೀಜ ಖರೀದಿಯಲ್ಲಿಯೂ ಕೂಡ ಸಬ್ಸಿಡಿಯ ಲಾಭ ಇದೆ ಅವರಿಗೆ. ಗ್ಯಾರಂಟಿ ಯೋಜನೆಗಳಿಂದ ಪ್ರತಿ ಕುಟುಂಬಕ್ಕೂ ಕೂಡ ಆರ್ಥಿಕ ಬಲ ಸಿಗ್ತಾ ಇದೆ. ಇದೆಲ್ಲದರ ಪರಿಣಾಮವಾಗಿ ರಾಜ್ಯದಲ್ಲಿ ರೈತರ ಆತ್ಮಹತ್ಯೆ ಇಳಿಮುಖವಾಗಿದೆ. ಕಳೆದ ವರ್ಷ ಸಾವಿರಕ್ಕಿಂತ ಹೆಚ್ಚಿನ ರೈತರು ಆತ್ಮಹತ್ಯೆಯನ್ನು ಮಾಡಿಕೊಂಡಿದ್ದರು. ಆದರೆ ಈ ಬಾರಿ ಡಿಸೆಂಬರ್ವರೆಗೂ ಮುನ್ನೂರ ನಲವತ್ತಾರು ಆತ್ಮಹತ್ಯೆ ಪ್ರಕರಣ ಮಾತ್ರ ವರದಿಯಾಗಿವೆ ಇಲ್ಲಿ. ಮುಂದಿನ ದಿನಗಳಲ್ಲಿ ಇದಿನ್ನೂ ಕೂಡ ಕಡಿಮೆ ಆಗುತ್ತೆ. ರೈತರ ಆತ್ಮಹತ್ಯೆ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಲ್ಲಿ ಒಂಬೈನೂರ ಇಪ್ಪತ್ತೆರಡು ಜನ, ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಸಾವಿರದ ಅರವತ್ತೊಂದು ಜನ, ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಇಲ್ಲಿ ಡಿಸೆಂಬರ್ ಕೊನೆಯವರೆಗೂ ಕೂಡ ಮುನ್ನೂರ ನಲವತ್ತಾರು ಜನ ಮಾತ್ರ ಆತ್ಮಹತ್ಯೆಯನ್ನು ಮಾಡಿಕೊಂಡಿದ್ದಾರೆ. ಹಾಗಾಗಿ ಈ ಲೆಕ್ಕದಲ್ಲಿ ಹೋದಾಗ ಸರಿ ಸುಮಾರು ಅರವತ್ತು ಪರ್ಸೆಂಟ್ವರೆಗೂ ಕೂಡ ಅರವತ್ತು ಪರ್ಸೆಂಟಷ್ಟು ಆತ್ಮಹತ್ಯೆ ಪ್ರಮಾಣ ಇಳಿಮುಖವಾಗಿದೆ ಅಂಥೇಳಿ ಈ ಅಂಕಿ ಸಂಖ್ಯೆಗಳು ಹೇಳ್ತಾ ಇವೆ.